ಅದ್ರ ಸಾಕಾಯ್ತು.
ನಾವೀಗ ನೋಡ್ರಿ ನಮ್ಮ ಈ ಕಡೆ ಬಾಡಿಗೆ ಮನೆ ಕಡೆ ಬಂದೀವಿ ನೋಡ್ರಿ ಫ್ರೆಂಡ್ಸ.
ಇಲ್ಲ, ಏನಾದ್ರು ಇದ್ಲಲ್ಲ, ಎಲ್ಲಿಗೆ ಒಳಗ್ ಕುಂತಾಳ.
ಮುಂಜಾನೆ ಅಲ್ಲೆಲ್ಲ ನಾಷ್ಟ ಗಿಷ್ಟ ಮುಗಿಸ್ಕೊಂಡು ಮತ್ತು ಈ ಕಡೆಗೆ ಬಂದೀವಿ.
ಇಲ್ಲ, ತಿನ್ನಕಲ್ಲ ಅಂತನ
ಅಲ್ಲೆಲ್ಲ ವೀಡಿಯೋ ಮಾಡ್ಕೊಳಕ್ಕಾಗಲಿಲ್ಲ, ಗಡಿಬಿಡಿ ಆಯಿತು. ಸೊ ಇವಾಗ ಏನೈತೆ ನೋಡ್ರಿ, ಪಾವ್ ಬಜ್ಜಿ ನೋಡ್ರಿ, ಎಲ್ಲ ಬೇಕಾಗಿರುವಂಥ ತರಕಾರಿ ಮಮ್ಮಿ ತೊಗೊಂಡು ಬಂದು ಕೊಟ್ಟರು.
ಏ ಪಾವ್ ಹಾಕ್ತಿಂತ ಸಾರು ಹಾಕ್ತಿಂತ ಮಹೇಶ, ಅದು ಕೊಡ್ರಿ ಒಂದ್ ಕಡೆ.
ಬಜ್ಜಿ ಮಾಡಿದೆ ನೋಡ್ರಿ ಫ್ರೆಂಡ್ಸ. ಮತ್ತು ರೊಟ್ಟಿ ಅದಾವ್ರಿ ಬೇಕನ್ನರ್ಗಿ.
ಸ್ನೇಹ,
ಇವತ್ತಿನ ನಮ್ಮ ಸ್ಪೆಷಲ್ ನೋಡ್ರಿ ಪಾವ್ ಬಾಜಿ.
ನಾಯಿಗೆ ಅಂತ ಕೇಳ್ಬೇಕು.
ಇಲ್ಲೇ ಐತಲ್ಲ.
ಹಂಗೆ ಅಕ್ಕ ಊರಿಂದ ಬೆಣ್ಣೆ ತೊಗೊಂಬಂದಿದ್ದಳ್ರಿ, ಬೆಣ್ಣೆನೂ ಕೂಡ ಹಾಕ್ಕೊಂಡಿದ್ದೀವಿ.
ಯಾರಿಗೇನು ಬೇಕು? ಹಾಂ,
ಸ್ಪೆಷಲ್ ಇದು ಯಾರ ಸಂಬಂಧ ಅಂದ್ರೆ ನಮ್ಮ ಮೈದ್ನವ್ರ ಸಂಬಂಧ ನೋಡ್ರಿ.
ಇಲ್ಲೇ ಬಾವಿ
ಅವ್ರು ಯಾವಾಗಾರ ಸ್ಟೇಟಸ್ ಹಾಕಿದಾಗ ಮಸ್ತ್ ಆಕಿತ್ರಿ ಅಂತಿದ್ರು, ಅದಕ್ಕೆ ಊರಿಗೆ ಬಂದಾಗ ಮಾಡ್ಕೊಡ್ತೀನಿ ತಗೋರಿ ಅಂದಿದ್ದೆ. ಸೊ ಬಂದಿದಾರ, ಮಾಡಿದ್ದೀವಿ. ಟೇಸ್ಟ್ ಹೆಂಗಾಗೈತೆ ಅವರೇ ಹೇಳ್ಬೇಕು ಈಗ. ಟೇಸ್ಟ್ ಹೆಂಗಾಗೈತ್ರಿ?
ಮಸ್ತ್ ಐತ್ರಿ, ಬರ್ರಿ ಎಲ್ಲರೂ ತಿನ್ನೋಣ.
ಮಸ್ತ್ ಆಗೈತ್ರಾ? ನಾವು ಜೋಡಿಗಳು ನೋಡ್ರಿ, ಫಸ್ಟ್ ಟೈಮ್ ಇಬ್ರು ದಂಪತಿಗಳು ಜೋಡಿಲೇ ಬಂದಾರ ಊರ ಕಡೆಗ.
ಹ್ಞೂ ಇಲ್ಲ ಹಾವ ಹಾವ
ಪಾವ್ ಪಾವ್.
ಹ್ಞೂ, ದೇವ್ರು ಬಂದ್ರಿ.
ಪಿಲ್ಲೆ ಏನು ಮಾಡಕತ್ತಾನ? ಪಿಲ್ಲೆ ಏನು ಮಾಡತ್ತಾನ?
ಇಲ್ಲೇನು ಅವಾಗ ಈ ಕಡೆ ಬಾನು,
ಅಲ್ಲೇ ತಿತ್ತಾನ ನೋಡು.
ಅಲ್ಲೇ ಮಮ್ಮಿ ಕೂಡ ತಿನ್ನೋ, ನಾಯಿ ಕೂಡ.
ಸಣ್ಣ
ನಮ್ಮ ಚೋಟಿ ಬೈ ನೋಡ್ರಿ. ಏ ಇಲ್ಲ,
ಸಮಸ್ಪಡಲ್ಲ ಹಾಗೆ ಹೌದಾ?
ಹ್ಞೂ, ಹತ್ತದ ನೋಡೋದಕ್ಕೆ ಎದಕ್ಕ ಉಳಿಗತ್ತದ.
ಇಲ್ಲ
ಇಲ್ಲ, ಅಷ್ಟೇ ಕುಂತ ನಾವು.
ಹಾಂ ಹಾಂ ಚೋಟಿ ಮೆಣಸಿನ್ಕಾಯಿ ನೋಡ್ರಿ ಸದ್ಯಕ್ಕೆ ಹೆಂಗಾಗೈತಿ? ಹಿಂಗೆ ಮಾಡು.
ಸೂಪರ್ ಆಗೈತನ್ನ. ಹಿಂಗೆ ಹಿಂಗೆ ಅಮ್ಮಿ ಮಾಡ್ತಾಳಕಿ, ಶ್ರೀನ ಮಾಡಂಗಿಲ್ಲ.
ಚೋಟಿ ಸೂಪರ್ ಅನ್ನು.
ಸೂಪರ್ ಆಗೈತನ್ನ, ಹಿಂಗೆ ತೋರ್ಸು. ಹ್ಞೂ
ಹ್ಮ್
ಬಾಜಿಯಾ
ನಮಗೂ ಶೈ ಆಗೈತಿ.
ಏನ್ರವ್ವ ಇಲ್ಲಿ ನೋಡ್ರಿ, ಅಲ್ಲಿ ಶ್ರೀ ಶ್ರೀ ಕೆಲಸ ಡೇಂಜರ್ ಐತಿ ಈಗ ನನಗ. ಆ ಚಡ್ಡಿ ಹಾಕೊಂಡಿಲ್ಲ ಈಗ.
ಆ ಕಡೆ ಓಮಂದನು ಡೇಂಜರ್ ಐತಿ ಈಗ.
ಅಯ್ಯೋ ಯವ್ವ, ಇಲ್ಲ ಅದು.
ಇಲ್ಲ, ಮುಚ್ಚಿನ.
ಯಾಕೆ ಹಚ್ಚು ಬಡನ
ದರ್ಶನ್ ತಗೋರಿ, ದರ್ಶನ್ ತಗೋರಿ.
ಆ ದರ್ಶನ ದರ್ಶನ ತಗೊಳಮ್ಮ ಈ ಸದ್ಯಕ್ಕ.
ದರ್ಶನ ಜೈಲ್ನಾಗ
ತಡ್ರ
ಇನ್ನ ಬಿಡುಗಡೆ ಆಗಿಲ್ಲ ಅಲ್ರಿ ಒಂದು. ಏನ್ ಮಾಡ್ಲಿ?
ದಾದಾ
ಹ್ಞೂ,
ಇಲ್ಲ ಆರ್ತಾವ ತಿನ್ನು.
ಹೆಂಗಾಗ್ಯದಪ್ಪ? ಪಾವ್ ಬಾಜಿ ಪಾವ್ ಬಜ್ಜಿ ಜೊತೆಗೆ ರೊಟ್ಟಿ ತಿನ್ನೋಕತ್ತಾರಂದ್ರ ಮೊಟ್ಟ ಮೊದಲನೇ ವ್ಯಕ್ತಿ ಅಂದ್ರ ಗಣೇಶ ಅಂತ ಕೇಸಿ ಅನ್ಕೋರಿ.
ಅಲ್ಲ ಗಣೇಶ,
ಬಿಡ್ರ ಮಂದಿರ.
ಬಡವ್ರ ಮಂದಿ, ಬಡವ್ರ ಮಂದಿ.
ನಾನು
ಹ್ಞೂ, ತಿಂತು ನೋಡ್ರಿ ಬಾಜು.
ಒಮ್ಮೆ ಪುನಾಕ್ ಬಂದಾಗ ದೊಡ್ಡವ ಡೋಕ್ಳ ತೊಂಬ ಅಂತ ಹೇಳಿದ್ಲಿ ನಿನಗ.
ಅದು
ಧ್ಯಾನದಾಗಿಲ್ಲ, ಹಂಗೆ ಧ್ಯಾನದಾಗಿಲ್ಲ.
ಹಾ ಈಗಿಲ್ಲ, ಭಾಳ ದಿನ ಆಯ್ತು.
ಹ್ಞೂ
ಅದು ಅವಡಾಶದತ್ ಮಮ್ಮಿಗ.
ನನ್ಗದು ಏನಂದ್ರ ಅಂತ ಗೊತ್ತಿದ್ದೇ ಇಲ್ಲ.
ಹ್ಞೂ
ಮೆತ ಹೋಗ ಒಂಥರ ಉಳಿ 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 ಅದು ಅವಾಗ ತಿಂದಿದ್ದ ಮರ್ತು ಬಿಟ್ಟಿದ್ದೆ ನಾನು.
ಉಳ್ಳಾಗಡ್ಡಿ ರತ್ನ, ಉಳ್ಳಾಗಡ್ಡಿ ಇದು ತಗೋ.
ಹ್ಞೂ.
ಮತ್ತಿದ ಇದಕ್ಕೆ ಟೇಸ್ಟ್ ನಿಂಬೆಹಣ್ಣು ಹಿಡ್ಕೊಂಡು
ಮೊನ್ನೆ ಬಂದಾಗ ಇವ್ರು ಮಾಡಿದ್ರು.
ನನಗೊಂದಷ್ಟು ಪಾವ್ ತಾಸ್ನೆ.
ತಗೋ.
ನಾ ಕೊಡ್ತೀನಿ, ನೀವು ಸುಮ್ ತಿನ್ರಿ.
ಇದ್ರ ಪಾವ
ಮಾಡಿದ್ನಲ್ಲ
ಹಾಂ, ಇಲ್ಲಿ ನೋಡ್ರಿ, ಇದು ಚೋಟ್ ಮೆಣಸಿನ್ಕಾಯಿ, ಚೋಟ್ ಮೆಣಸಿನ್ಕಾಯಿ ಕೊಡು.
ಈಗ ಕೈ
ಬಜಿ
ಬಾಜಿಯಾ ತಂಬ
ಓಮೋ. ಹಾಂ, ತಳಗಿಂದ ತಗೊಂಡಿಲ್ಲ, ಮ್ಯಾಗಿಂದ ಅಟ್ಟೆ ತಗೊಳಕತ್ತೀನಿ.
ಚಡ್ಡಿಲ್ಲ ಒಂದು.
ಹುಡುಗರು ಚಡ್ಡಿ ಹಾಕೊಳ್ಳಿ ಕುಡಿಯೋ ಮಾಡಕ್ ಪೆಟ್ಟ
ಬೊಗಣಿ ಕೊಡ್ತೀನಿ ನೀನು,
ಮೇನ್ ಎಡ್ಡಿಲ್ಲ, ಮೇನ್
ಆಡ್ತಾರಾಗತ್ರಿ. ಆ
ಬೊಗಣಿ ತರ್ತಾನ.
ಎಡ್ಡಿಲ್ಲ, ಸುಮ್ಮ ಸ್ಟಾಪ್ ಅಷ್ಟೇ ತಗೊಳ.
ತಂಗಾಳಿ ಬಿಟ್ಟೈತ್ ನೋಡ್ರಿ ಸದ್ಯಕ್ಕೆ ಫ್ರೆಂಡ್ಸ.
ಬೆಣ್ಣೆ ಲೇತಲ್ಲಿ ಕೊಡ್ತೀನಿ ಬಾ ತಗೋ. ಬ್ರೆಡ್ ಬಡ ಬಡ ತಿನ್ಬೇಕಾ ಎದ್ಕೊಂಡ್ ನೀನು.
ನಾನೊಂದು ತಾಟ್ ಹಚ್ಕೊಂಡೀನಿ ಸದ್ಯಕ್ಕೆ. ಯೂಸ್ ಅಂಟ್ರು ಅದ ನೋಡ್ರಿ, ಅವ್ರನ್ನ ತೊಗೊಂಡು ಬಂದಿದ್ವಿ. ಅಲ್ಲಿ ಸ್ಟಾರ್ಟ್ ಆಗ್ಯಾವು, ಇಲ್ಲಿ ಸ್ಟಾರ್ಟ್ ಅರ್ಧಂಬರ್ಧ ಹಾಕತ್ತಾವಂತ ಎಲ್ಲ ಒಂದೇ ಸಮನಿ ತೊಗೊಂಡೀವಿ ಸದ್ಯಕ್ಕೆ. ನಾನು ಹಾಕಿ ಎಟ್ಟತ್ತಾತ್ರಿದ್ರೆ ಕಾರ್ತೇನ ವಿಡಿಯೋ ಚಾಲು ಮಾಡಿದ್ನಲ್ಲ ಅದಕ್ಕಂತೇಳಿ.
ಯಾರಿಗೆ ಬಾಜಿ ತಗೋತಾರ ನಿನಗ್ರ?
ಪಾವು ಕೊಡು ಪಾವು.
ಹೌದು.
ಸ್ನೇಹಿತರೆ, ಈ ವಿಡಿಯೋನ ಇಷ್ಟ ಆಗಿತ್ತಪ್ಪ ಅಂದ್ರೆ ಹಂಗೆ ಲೈಕ ಶೇರ ಕಮೆಂಟ ಮಾಡಿರಿ. ಫ್ಯಾಮಿಲಿ ಲಾಗ್ಗಳು ಯಾರಿಗೆಲ್ಲ ಇಷ್ಟ ಆಗ್ತಾವೆ ನಮಗೂ ಕಮೆಂಟ್ ಮಾಡಿ ಹೇಳ್ರಿ. ನನ್ನ ಡೈಲಿ ರೂಟೀನನ್ನು ಯಾರೆಲ್ಲ ಮಿಸ್ ಮಾಡ್ಕೊತಿದ್ರಿ ಅದನ್ನು ಕಮೆಂಟ್ ಮಾಡಿ ಹೇಳ್ರಿ. ಬಟ್ ಇವಾಗ ಫ್ಯಾಮಿಲಿ ಬ್ಲಾಗ್ಗಳು ಬರಕತ್ತವ, ಎಲ್ಲರೂ ತಪ್ಪದೆ ನೋಡ್ರಿ, ಸಪೋರ್ಟ್ ಮಾಡಿರಿ. ಬಗ್ಗಲ್ಲ ನೀ
ಶಾಪಿಂಗ್ ಮಾಡಕ್ ಬಜಾರ್ ಕೊಂಟೇವ್ ನೋಡ್ರಿ.
ಬಜಾರ್ ಕೊಂಟೀರಿ ತಲಿ
ತಂಗು ಬಾಯಿಗೆ ಅಕ್ಕು ಬಾಯಿ ತಲೆ ನೋಡ್ರಿ.
ನಿದ್ದೆ ಬರತೈತಿ ನನಗೆ, ಇಲ್ಲೇ ಆಸ ಮುಕ್ಕೊಂಬಿಡಣ.
ಈಗ ಇಟ್ಟತನ ಸ್ವಲ್ಪ ಅಡ್ಡಾಗಿಲ್ಲನ?
ಎಲ್ಲಿ ಅಡ್ಡಕ್ಕೆ ಯವ್ವ?
ಮುಕ್ಕೊಂದಳ ಎಲ್ಲ.
ಏ ಯಾಕ ಓಂಕಾರ ಎದ್ದೇಳಿಲ್ಲ ಅವಾಗೆ?
ನೀ ಆ ಮುಕ್ಕೊಂಡು ಎಟ್ಟು ಭಾಳ ತೆಗಿತ ಸ್ವಲ್ಪ ಆಗಿತ್ತು.
ಸ್ವಲ್ಪ ಹೊತ್ತಿಗಿತ್ತು ಅವನಲ್ಲೇ ಮುಕ್ಕೋಸಿ ನಾನು. ಅಲ್ಲಿ ಉಸ್ರಿನ ಮುಕ್ಕೋಸಿ, ಇಲ್ಲಿ ಬಂದು ಇವನು ಮುಕ್ಕೋಸಿ.
ಅವಿ, ನನ್ನ ಫೋನಿಗೆ ರಿಂಗ್ ಮಾಡಿ, ನನ್ನ ಫೋನ್ ಎಲ್ಲ ಕೊಡ್ರಿ ನಿಮ್ಗೆ.
ಅಲ್ಲಿ ಇಟ್ಟಿನಲ್ಲ, ಅಲ್ಲೇ ಚಾರ್ಜಿಗೆ ಇಡ್ತೀವಲ್ಲ, ಅಲ್ಲೇ ಐತ್ ನೋಡಿ.
ಎಲ್ಲೈತಿ ಬೋವದ ಸರ್
ತೊಂಬೋಗ ಕಾಲು ಮುಗಿತೀನಿ ತೊಂಬೋಗ.
ಇದ್ದಂಗೆ ತಿಂದ್ರಂತ
ದಮ್ಮದಂಗೆಲ್ಲ ಬುದ್ಧಿ ಭಾಳ ಬರಕತ್ತಿ ಬರ್ರ ನಿಮ್ಗೆ.
ಯವ್ವ ನೀ ಯವ್ವ ನಿನ್ ತಳ ಒಂದು ಬೋವ ಐತಿ ನೋಡಿ.
ಯವ್ವ
ಇಲ್ಲೇ ಕೂತೀವ್ರಿ ಎಟ್ಟತ್ತಾತು. ಇಲ್ಲಿ ಊಟ ಮಾಡೀವಿ, ಒಳ್ಳೆ ಅದನ್ನೆಲ್ಲ ಜಾಡಿಸಿ
ಚಾರ್ಜ್ ಮಾಡೀನಿ,
ಮೊನ್ನೆ ಬಿಟ್ಟು ಹೋಗೀನಿ.
ಒಳ್ಳೆ ಇಲ್ಲೇ ಹಚ್ಕೊಂಡ್ ಮುಕ್ಕೊಂಡಿವ್ರಿ. ಒಂದು ಸ್ವಲ್ಪ ಜಂಪ್ ಹತ್ತೈತಿ ನೋಡ್ರಿ.
ಚಾರ್ಜ್ ಇಲ್ಲ ನೀಗ.
ಅದು ಮಾಡೈತ್ ನೋಡು ನಲ್ವತ್ತೆಂಟು.
ಓ ಓ ಓ ಓ ಅವ್ವ, ಒಟ್ಟು ಸಪೋರ್ಟ್ ಕೊಡ್ರಿ, ನನ್ನ ಕೈ ಹಿಡೀರಿ, ನಾ ಎದ್ದೇಳ್ತೀನಿ, ನಾ ಅದ್ದಾಡ್ತೀನಿ.
ಬಿಡು ಬಿಡು, ಅಷ್ಟಕ್ಕೆ ದಂಡಿಗೆ.
ಅಯ್ಯೋ ಮಾತಾಡ್ಸ್ಬೇಕು
ಆಕೆ ಇದನ್ನ ಮಾಡ್ಕೋತಾವ, ಕೈ ಬಿಡು ಭುವನ.
ತಗೋ.
ಹಾ, ನಿಂತ್ಲ ಬಾ ನಮ್ಮ ಅಕ್ಕಿಲಿ.
ಏ ಅಪ್ಪು, ಮತ್ ನಾವು ಬರೋದು ಲೇಟ್ ಆದ್ರೆ ನೀವು ಹಿಂಗೆ ಹೋಗ್ತಿ ಊರಿಗೆ?
ಅಯ್ಯೋ
ಹ್ಞೂ, ಬ್ಯಾಗ್ ತೊಗೊಂಡು ಆ ಕಡೆ ಹೋಗುದು.
ನೀನು ಬರ್ತೀಯ?
ಏ ಬ್ಯಾಗ್ ತಗೊಂಡ ಹೋಗ್ಬಿಡಮ್ ಬಿಡು, ಅಲ್ಲಿ ಟೈಮ್ ಆಗಿಂದ ಹಂಗ ಆ ಕಡೆಯಿಂದ ಆ ಕಡೆ ಹೋಗಲ್ಲ.
ತಿರ್ಗಾಕ
ತಿರ್ಗಾಡಕ
ತಿರ್ಗಾಕ ಹೋಗ್ತಾರ ಅವ್ರು, ತಿರ್ಗಾಕ.
ತಿರ್ಗಾಕ ನಮ್ ಕಡೆ ತಿರ್ಗಾಡಕ್ ಅಂತಾರ್ರಿ, ತಿರ್ಗಾಡಕ್.
ನಮ್ಮ ಕಡೆ ತಿರ್ಗಾ ಕೊಟ್ಟೇನಂತಾರ.
ಈ ಕಡೆ ಸ್ವಲ್ಪ ಹೊರಗೆ ಹೋಗಿ ಬರ್ತೀವಿ ಅನ್ನಕ ಅಂದ್ರ ಯಪ್ಪ.
ಚಲೋ ಆಯ್ತು, ಫೋನ್ ಅದು ಇಟ್ಟು ದಿನ ಆರಾಮಿತ್ತು.
ये
ಮೂರ್ ದಿನ ಆತ ನಾನು ನೆನ್ಸಿಲ್ಲ ಒಯ್ದಿಲ್ಲ.
ಎಲ್ಲಿ ಅವ್ರ ಹಾಳಾಗೈತನ ಹಂಗಾರ.
ಅಲ್ಲಿ ಮಾಮ ಬಂದ್ ನೋಡಿ ಕೇಳು, ಎಷ್ಟು ಊರು ಹಾಳಾಗಿದ್ದು ಮಾಮ ನಿನ್ನೆ ಅಂತ ಕೇಳು. ನಮ್ಮ ಮಮ್ಮಿ ಫೋನ್ ಬಿಟ್ಟು ಅದಕ್ಕ
ಬಾಜಿನೇ ಇಲ್ಲ ಮಾಮ, ಪಾವ್ ತಂದಿ.
ಮತ್ತು ನೀವೇ ಫೋನ್ ಹಚ್ಚಿರಲ್ಲ, ಬಾಜಿ
ಹೌದಾ?
ಕುಂಟಾಕತ್ತಾನಲ್ಲ ಯಾಕ
ಮಾಡ್ಬೇಕು.
ಎಲ್ಲಿ ಏನ್ ಮಾಡ್ಕೊಂಬಂದಾನ ಯಾರಿಗ್ ಗೊತ್ತು.
ಉಸ್ರು ಕುಂಡ್ರ
ಕಾಲ ಕುಂಟಾಕತ್ತಾನ.
ಟೆಪ್ನಿ ಚಂದ ಭಾಳ ಆಗಿರ್ಬೇಕ್ರಿ. ಟ್ಯಾಂಕ್ ಓರ್ ಫುಲ್ ಆಗಿ ಎಲ್ಲರ
ಯಾರು ಯಾರು ಹಿಡ್ದಿ ನೀನೀಗ?
ನಮ್ಮನ್ನ ನಮ್ಮಿಬ್ಬರನ್ನ ಓಲ್ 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 ಓಲ್
ಸಂಡಿ ನೋಡ್ ಸಂಡಿ.
ಸಂಡಿ ಮುರ್ಕಿಸಿ ಆತ ನೋಡ್ರಿ. ನಮ್ ತಂಗಿನ ಹಿಂಗ ಆತಿದ್ಲು, ನಮ್ ಶರಣ್ ಹಿಂಗ ಆತಿದ್ಲು ರೀ ಮೊದಲು ಸಣ್ಣಕ್ಕಿದ್ದಾಗ. ಇವ್ನೇ ಹಿಂಗ ಆತಾನ ಈಗ.
ಏ ಚೋಟಿ ಕೊಡಲೇ, ಕೊಡೋದ ಕೊಡು.
ಸರಿ ಅವ್ವ, ಇವತ್ತು ನೀವ ತಯಾರಾಗ ಕುಂತೀರವ್ವ ಯವ್ವ. ನಾವು ಅಕ್ಕ ತಂಗಿಯರು ಒಂದು ಸ್ವಲ್ಪ ಹೊರಗಡೆ ಹೊಂಟೀವ್ರಿ ಫ್ರೆಂಡ್ಸ. ನಾನು ಮೊನ್ನೆ ಉಡಿ ತುಂಬಾಕ ಮತ್ತು ಲಕ್ಷ್ಮಿ ಮಾಡಕ್ಕೆ ಸೀರೆ ತಂದಿದ್ದೆ ನೋಡ್ರಿ. ಅವು ಸೇಲ್ದಾಗ ತಂದಿದ್ದೆ, ಅಕ್ಕಾಗದು ಭಾಳ ಇಷ್ಟ ಆಗ್ಯಾವು. ಈಗ ಶ್ರಾವಣ ವರಮಹಾಲಕ್ಷ್ಮಿ ಹಾಂ
ಪಾಪ
ಹಾಂ ಕಾಲು ನೆಲಕತ್ತಾತವ ನೀ ಎಷ್ಟು ಹೈಟ್ ಅದ ನೋಡವ. ಅಕ್ಕಾಗ ವರಮಹಾಲಕ್ಷ್ಮಿ ಮಿಸ್ಸಿಗೆ ಸೀರೆ ತೊಗೊಳೋದೈತ್ರಿ, ರತ್ನಾಗೂ ವರಮಹಾಲಕ್ಷ್ಮಿ ಸೀರೆ ತೊಗೊಳೋದೈತಿ. ಅದಕ್ಕೆ ನಾನು ಮೊನ್ನೆ ಏಳು ಮುಕ್ಕು ತಾಯಿಗೆ ಮತ್ತು ಲಕ್ಷ್ಮಿ ಮಾಡಕ್ಕೆ ಸೀರೆ ತೊಗೊಂಡಿದ್ನಲ್ಲ, ಅವ್ರಿಗೂ ಅಂಥದ್ರಾಗ ಬೇಕಂತ ಕಮ್ಮಿ ರೇಟ್ ಅದಾವು ಮತ್ತು ನೋಡೋಕ್ಕೂ ಚಂದ ಅದಾವ ಅಂತೇಳಿ ಎಲ್ಲಿ ತೊಗೊಂಡು ತೋರಿಸ್ ಬರವ ಅಂತಂದರು. ಮೊನ್ನೆ ನಮ್ಮ ನಾದಿಂದೇರು ತೊಗೊಂಡು ಹೋಗ್ಯಾರ ಫ್ರೆಂಡ್ಸ, ಬಟ್ ಅವ್ರದ್ದು ಕಾರ್ಯದ ಇತ್ತು ಮತ್ತು ಅವರೆಲ್ಲ ಹೋಗಿ ಶಾಪಿಂಗ್ ಮಾಡ್ಕೊಂಬಂದಾರ. ಸೊ ಇವಾಗ ನಮ್ಗೆ ಸೌಡಾಗೈತ್ರಿ, ಹಾಗಾಗಿ ನಾವು ಹೊರಟಿದ್ದೀವಿ. ಮನ್ಯಾಗೆಲ್ಲ ಸ್ವಲ್ಪ ಆ ಕಡೆ ಈ ಕಡೆ ಸಾಮಾನುಗಳು ಪೂಜೆದೆಲ್ಲ ಹಂಗೆ ಐತಲ್ಲ, ಅದಕ್ಕೆ ಆಗಿರಲಿಲ್ಲ ನಮಗೆ. ಇವರಿಗೆ ಇಲ್ಲಿ ಏನೂ ಗೊತ್ತಾಗಲ್ಲ, ಏನೋ ತರೋದು ಮಾಡೋದು, ನನಗರ ಏನೂ ಗೊತ್ತಿಲ್ಲ ಬಿಡ್ರಿ. ಆದ್ರೆ ಈಗ ಮೊನ್ನೆ ಹೋಗಿದ್ದಲ್ಲಿ ತೊಗೊಂಬಂದಿದ್ನಲ್ಲ, ಅದು ನನಗೆ ಅವ್ರಿಗೆ ಕರ್ಕೊಂಡು ಹೋಗೋಕೆ ಅನುಕೂಲ ಆಯ್ತು. ಸೊ ಹಾಗಾಗಿ ಇವಾಗ ಹೊರಟಿದ್ದೀವಿ ನೋಡಿರಿ. ನೋಡೋಣ ಅಂತ ಅಲ್ಲೋದ್ಮ್ಯಾಗ ಅವರು ಏನಂತ ತೊಗೋತಾರೆ ಏನಂತ ಬಿಡ್ತಾರೋ ಗೊತ್ತಿಲ್ಲ. ಪಾಪ ಅವರೆಲ್ಲ ಏನಾದರೂ ಇಲ್ಲಿ ಅಡ್ಡಾಡ್ಬೇಕು, ಶಾಪಿಂಗ್ ಮಾಡ್ಬೇಕಂತೇಳಿ ರೊಕ್ಕ ಅದೆಲ್ಲ ತೊಗೊಂಬಂದಾರ. ಬಟ್ಟೆಗಳನ್ನು ಜಾಸ್ತಿ ತೊಗೊಂಬಂದಿದ್ರು. ಓಪ್ಲಿಂಗ್ ದಿನ ಡ್ರೆಸ್ ಚೇಂಜ್ ಮಾಡಬೇಕು, ಬಟ್ಟೆ ಎಲ್ಲ ಬೇರೆ ಬೇರೆ ವೇರ್ ಮಾಡ್ಬೇಕಂತ ಅಂದ್ಕೊಂಡಿದ್ರೆ ಅಲ್ಲಿ ತೊಗೊಂಬಂದಿದ್ರೆಲ್ಲ ಸೀರೆ ಹೆಂಗೆ ತೊಗೊಂಬಂದಾರ ಹಂಗೆ ಅದ ನೋಡ್ರಿ. ಪಾಪ ಅವರಿಗೂ ಉಡೋದಾಗಿಲ್ಲ ಏನಿಲ್ಲ. ಸೊ ಅದಕ್ಕಂತೇಳಿ ಇವಾಗ ಅದನ್ನಾದ್ರು ಮಾಡಿದ್ರೆ ಆಯಿತು. ಪಾಪ ಅವರು ಎಷ್ಟು ವರ್ಷಕ್ಕೆ ಬಂದಾರ್ರಿ. ನಮ್ಮ ಅಕ್ಕ ನನ್ನ ಮದ್ವೆ ಮಾಡಿ ಹೋದಕ್ಕಿ ಮತ್ತು ಯಾವಾಗ ಒಮ್ಮೆ ಜಯರ ಜಯನ ಮದ್ವೆಗೆ ಬಂದಿದ್ದರು ಫ್ರೆಂಡ್ಸ್, ಗಣೋರ ಅಕ್ಕನ ಮದ್ವೆಗೆ. ಅದು ಒಂದೇ ದಿನ ವಸ್ತಿ ಇದ್ರು ಹಳೆವಾಡ ಇದ್ದಾಗ. ಅದಾದ್ಮೇಲೆ ಮತ್ತೆ ಈಗ ಬಂದಾಳೆ. ಜಯನ ಮದುವೆ ಆಗಿನೂ ಆಲ್ರೆಡಿ ಈಗ ಆರು ವರ್ಷ ಮ್ಯಾಗ ಆಗಿ ಹೋಯ್ತು. ಸೊ ಅದಾದ್ಮ್ಯಾಗ ಮತ್ತೆ ಈಗ ಬಂದಾಳ ನೋಡ್ರಿ ಅಕ್ಕ. ಸರನ್ ಗಂಡ ಅಂತರೂ ಅವ್ರ ಮದುವೆ ಆದ್ಮ್ಯಾಗ ಈಗ ಬಂದಾರ ಅವರು. ರತ್ನಾನ ಗಂಡ ಅಂತೂ ನನ್ನ ಮದುವೆಗೆ ಬಂದವನ ಅಷ್ಟೇ ನೋಡ್ರಿ. ನನ್ನ ಮದುವೆಯಾಗ ಹನ್ನೆರಡು ವರ್ಷ ಆಯಿತು. ಹನ್ನೆರಡು ವರ್ಷದ ಮ್ಯಾಗ ರತ್ನನ ಗಂಡ ಬಂದಾನ. ಹಾಗಾಗಿ ಎಲ್ಲರೂ ಭಾಳ ವರ್ಷದ ಮ್ಯಾಗೆ ಬಂದಾರ. ಮೊನ್ನೆ ಮೊನ್ನೆ ರತ್ನಾಸರು ಬಂದು ಹೋದ್ರಿ. ಈಗ ಓಪ್ನಿಂಗ್ ಟೈಮ್ದಾಗ ಹಿಂಗೆ ಗಡ್ಬಡ ಆಗುತ್ತಂತೇಳಿನೇ ಅವಾಗಿನೇ ಬರ್ರಿ ಅಂತಂದಿದ್ದೆ ನಾನು ಬೇಸಿಗೆ ಟೈಮ್ದೊಳಗೆ. ಯಾಕಂದ್ರೆ ಇವಾಗ ಅಪಾರ್ಟ್ಮೆಂಟಿಗೆಲ್ಲ ಇವ್ರಿಗೆ ಜಾಸ್ತಿ ಒಗ್ಗಲ್ರಿ ಫ್ರೆಂಡ್ಸ. ಈ ಥರ ಓಪನ್ ಹವಾ ಸಿರಿನೇ ಜಾಸ್ತಿ ಲೈಕ್ ಮಾಡ್ತಾರೆ ಅದಕ್ಕಂತೇಳಿ ಬರ ಬರ ಹೊಂಟಾರ್ರಿ ಅವರೆಲ್ಲರೂ. ಸದ್ಯಕ್ಕೆ ಇಲ್ಲಿ ಜೋಕಾಲಿ ಆಡಕತ್ತಾರ ನೋಡ್ರಿ ಫ್ರೆಂಡ್ಸ. ಇಲ್ಲಿ
ಹಂಗೆ ಹಸಿ ಹಸಿ ಹೋದ್ರು ಬಿದ್ದ ಬಿಡ್ತೀವಿ ನಾವಾರ.
ಇಲ್ಲಿನೂ ಕಟ್ಟ್ಯಾರ, ಹೆಂಗೆ ಕಟ್ಟ್ಯಾರ ನೋಡ.
ಒಂದೊಂದು ಜುರ್ಕಿ ಆಡೋಮನು.
ಆಡಿಸ್ಬೇಕಲ್ಲ.
ಪರಿಚಯ ಇದ್ರೆ ಹೋಗಿದ್ವಿ. ನಮ್ಮ ಓನರ್ ಅಂಟಿದ್ ಐತ್ಲೆ ತಳಗ. ಈ ಶಾಪಿಂಗ್ ಮಾಡಿ ಶಾಪಿಂಗ್ ಮಾಡಿ ಮ್ಯಾಗ ಹೊತ್ನ್ಯಾಗ
ಇರ್ಲಿಕ್ ನಾಯಿ ಹೊಟ್ಟೆದಾಗ ಹುಟ್ಟಿದಂಗ ಅಂತ ನೋಡ್ರಿ ನಮ್ ಕಡೆ ಅಂತಾರ.
ನಾಗರ ಪಂಚಮಿಗೆ ಜೋಕಾಲಿಯಾಗ ಆಡ್ಬೇಕಂತ.
ಐದ್ ಜುರ್ಕಿಯರ ಆಡ್ಬೇಕಂತ ಇರ್ಲಿಕ್ ನಾಯಿ ಹೊಟ್ಯಾಗ ಔಟ್ ಹೋದಂಗ. ನಾನು ಹೋದ ವರ್ಷ ಅಲ್ಲೇ ಇದ್ನಿ ಗೋವಾದಾಗ, ಫ್ರಿಜ್ ಒಳಗ ಕುಂತಿದ್ದೆ.
ಹಾಂ ಹಾಂ ಯವ್ವ, ಈಗ ಅವೇ ಜೋಕಾಲಿ ಆಡ್ತಾವ, ನಾವು ಆಡಲ್ಲ ತಂಗಿ, ಹೌದಿಲ್ಲ?
ಉಲ್ಟಾ ಹಾಕೊಂಡ್ರಿ ನೀವು ಇಂದ ಮಾಡಿ ಅದಕ್ಕೆ ಅಡಿಗೆ ಹೋಗ್ತದ್ರಿ.
ಏಯ್ ಅದ್ ತಳ್ಯಾಕ್ ಮಾಡ ದೊಡ್ಡ ತಡಿ. ಅವ್ರ ಹಾಡು
ಇದು ಮತ್ತೆ
ನೀ ಯಾವ ಇದ್ರಾಗ ಯಾವ ತರ ಇನ್ನೊಂದು ಅರ್ಥ.
ಯಾಕ್ರಿ?
ಚಂದ ಅನಿಸ್ತದ. ಏನೋ ಓಪನ್ ಮಾಡಿಬಿಟ್ರ ಇನ್ನೂ ಚಂದ ಅನಿಸುತ್ತೆ.
ಶೀರಿ ದೊಡ್ಡ ನೋಡ್ರಿ.
ಹ್ಞೂ
ದೊಡ್ಡ ದೊಡ್ಡ ಇವತ್ತು ಸಂಗ ಬರಲ್ಲ ಶೀರಿ. ನೀವು ಮಾರ್ಲಿಕ್ಕೆ ಹೋಯ್ತಾರ ನಮ್ಗೆ ಅದಕ್ಕೆ ಉಳಂಗಿಲ್ಲ ಅವು.
ಮಾರುತಿ ಅದ ಮತ್ತು ಮನ್ಯಾಗ.
ಹೋಲ್ಸೇಲ್.
ಹಾಂ, ಇದು ಯಾವುದು ಅದಾ?
ಅಲ್ಲ ಹಳದಿ ಕಲರ್ ಕಾಣತ್ತಲ್ಲ ಒಂದು
ಹಸಿರ ಕೆಂಪು ಚಿಕ್ಕಿ ಬಿದ್ದ.
ಹ್ಞೂ
ರಂಗೋಲಿ ಇಲ್ಲಿ ಒಂದು
ಹ್ಞೂ, ತೋರಿ ಅದು.
ರಂಗೋಲಿ ಬಿಟ್ಟು ಬೇರೆ ಹಿಂಗೆ ಅಪೋಸಿಟ್ ಬಾರ್ಡ್ರ್ ಇದ್ದಿದ್ದು ಇಷ್ಟ ಆಗಲ್ಲ ಹಿಂಗೆ.
ಬಾಂಧನಿ ಅದ್ರಿ ಇದು.
ಇಲ್ಲೇ ಅದ, ಇಷ್ಟೇ ಅದ ಅಂತಾರ ಮತ್ತಿಲ್ಲ.
ಥೋಡೆ ತೆಗೀರಿರ ಇದೇ ಟೈಪ್ದಾಗ ತೀನ್ಸೆ ಒಳಗಿಂದೇ ತೆಗೀರಿದ್ರ ಅಪೋಸಿಟ್ ಕಲರ್ ಇದ್ದುವೆ.
ನೀವೇ ಎದ್ ನೋಡ್ರಿ, ಅಲ್ಲಿ ಕೂತಾ ನೋಡ್ರಿ ಅಲ್ಲಿ ಒಂದು.
ನಮ್ಗೇನು ಗೊತ್ತು ಎಲ್ಲಿದೆ, ಏನು ನಮ್ಗೆ ಮಾಲ್ ಗೊತ್ತಾಗ್ತದೇನ್ರಿ?
ಇಲ್ಲ, ಕೂತಾಗ ಹೇಳ್ತಾಳ್ರಿ ಮಾಲ್. ನೀವೇ ನೋಡ್ರಿ, ನಾನು ನೋಡ್ ಬಂದ ಅದಕ್ಕೆ ಎದ್ದು ಹಿಂಗೆ ಹೇಳತ್ತೀರ ಅಂತ. ಅದು ಬಾಂಧನಿ ಅದ್ರಿ, ಅದಕ್ಕೆ ಕೇಳ್ದೆ ನಿಮ್ ಬಾಂಧನಿ ಕೂಡಲೇ ನಾನು.
ಲಕ್ಷ್ಮಿ ಕರಿ ತಗೋತಾಕಿ.
ಅಲ್ಲ, ಇದು ಬಿ ಚಂದ ಅದ್ರಿ.
ಅಕ್ಕಿ ಅಲ್ಲ, ಇವು ಅಕ್ಕಿ ಫಿಕ್ಸ್ ಆಗಿ
ಏ ಲಕ್ಷ್ಮಿಗೆ ಅಲ್ಲ ಅಳ ಉಟ್ಕೊಳಕ್.
ಹ್ಞೂ
ಅಕ್ಕಿ ಫಿಕ್ಸ್ ಆಗೈತೆ.
ನೋಡು
ಬ್ಲ್ಯಾಕ್ ರಿಚ್ ಅದ್ರಿ ತೈ. ನಿಮ್ಗೆ ಅದಕ್ಕೆ ತೋರಿಸ್ಬೇಕಂದ್ರೆ
ಸರ, ನಿಂಗೆ ಚಂದ ಕಾಣತ್ ನೋಡ್ಲಿ ಅದು.
ಹ್ಞೂ ಹ್ಞೂ
ಇದ್ರಾಗ ಎಲ್ಲಾನೇ ಕಲರ್ ಚಂದ ಬಂದಾವ್ರಿ.
ಕಾಟನ್ ಅಲ್ಲ.
ಇದೇ ಮೇಲೆ
ಇದು ಹೆಂಗಾಗುತ್ತೆ ಗೊತ್ತಲ್ಲ ಸರ್, ನೀವು ಉಟ್ಕೊಂಡ್ರೆ ಕಮ್ಮಿ ರೇಟ್ನಾಗ ಜಾಸ್ತಿ ಲುಕ್ ಬರುತ್ತೆ ನಿಮ್ಗೆ.
ಹಾಂ, ಇದು ಬಾಟಲ್ ಗ್ರೀನ್ ಅದ. ಹ್ಞೂ, ಮಸ್ತ್ ನೋಡ್ರಿ ಇದು ರೇಟ್. ಇದು ಒಂದು ಮೂವತ್ತಂಟು ಎಲ್ಲ ಅದ್ರಂದು ಅದೊಂದು ಇರ್ಲಿ ರೀ, ನಿಮ್ಗೆ ಚಂದ ಅನಿಸ್ತಾ ಅದು ಬಿಟ್ಟು.
ಇನ್ನು ರತ್ನ ಅದ್ರೊಳಗೆ ನೋಡ್ರಿ. ಹ್ಞೂ, ಇದ್ರ ಚಂದ ಅದಾವ. ಲಕ್ಷ್ಮಿ ಮಾಡಕ್ ತಗದ್ ಬೇಡ, ಅದು ಡ್ಯಾಮೇಜ್ ಆಗೈತೆ.
ಡ್ಯಾಮೇಜ್ ಆಗೈತೆ.
ತೆಗೆದ್ಬಿಡು ಅದನ್ನು.
ತೋರಿಸಿ.
ಅದು ಡ್ಯಾಮೇಜ್ ಆಗೈತೆ ರೀ ಸರ್.
ಡ್ಯಾಮೇಜ್ ಆಗೈತೆ.
ಹಾಂ, ಇದು ಡ್ಯಾಮೇಜ್ ಬೇರೆ ಕಡೆ ಇದೆ.
ಹ್ಞೂ, ಅದು ಚಂದ ಅನ್ಸುತ್ತೆ ನೋಡ್ರಿ ಸರ್.
ನಿಮ್ದು ಅದೇ ಇಲ್ಲ ಇದು.
ಯಾಕೆ ನೋಡಿ ಚಂದ ಅನ್ಸುತ್ತೆ.
ಹ್ಞೂ,
ಚಂದ
ಫ್ರೆಶ್ ಅದು.
ತೊಳೆ ತಗೊಂಡ್
ಇಲ್ಲ, ಅದೇ ಚಂದ ಅನ್ಸುತ್ತೆ.
ಅದು ಬೇರೆ
ಡಿಸೈನ್ ಬೇರೆ ಅದ್ರಿ.
ಡಿಸೈನ್ ಬೇರೆ ಐತಿ ಯಾಲಕ್ಕ.
ಇಲ್ಲ, ಅದಕ್ಕೆ ಇದು ಕಲರ್ ಚಂದನ
ಏ ಬ್ಯಾಡ.
ಇದು ಓಪನ್ ಮಾಡ್ರಿ, ತಿಳಿತೈತಿ.
ಅನ್ಸುತ್ತೆ.
ತೆರನೇ ಚಂದ ಅನಿಸ್ತಾವ್ರಿ ಸೀರೆಗಳು.
ಅದ್ನ ಇದನ್ನ ನೋಡು, ಅದನ್ನ ನೋಡು, ಯಾಕೆ ಚಂದ ಚಂದ ತಗೋ.
ಎರಡು ಬಿದ್ದಾವ ಮೇಡಮ್, ನಾ ಹಾಕಿಲ್ಲ.
<laughs>
ಕೊನೆ ಕುಡ್ರಲ್ಲಿ ಹಾಕ್ತಾವ ಸೋನಾ.
ಸೋನಿಯಲ್ಲಿ ಕೂತ ನೀವಂತ.
ಅಂದ್ರೆ ಯಾವ ತಗೋ ಯಾವ
ಎರಡು ಚಂದ ಅನ್ಸುತ್ತ.
ರತ್ನ.
ಅದೇ ಲುಕ್ ಅನ್ಸುತ್ತೆ.
ಇದು ಗುಲಾಬಿ ಚಂದ.
ಇದು ಕಾಮನ್ ಈಗ ಅದಾವಲ್ಲ, ಇವೆಲ್ಲ ಕಾಮನ್ ಆಗ್ಯಾವ ಸದ್ಯಕ್ಕೆ. ಇದರ ಕಲರ್ ಜರ ಲುಕ್ ಅನ್ಸುತ್ತೆ. ಆಕಿನ ಬಲ್ಯಾಕ ಅಂಥವೆಲ್ಲ ಉಟ್ಟಾಳಲ್ಲ.
ನಿಮ್ ಕಡೆ ಯಾವ ಕಲರ್ ಯಾವ್ದು? ಎರಡು ಚಂದ ಅನ್ಸುತ್ತ.
ಇದೆಲ್ಲ
ಹ್ಞೂ,
ನಾನು ಇದು
ನಿನಗೆ ಇದ್ರೊಳಗೆ ಯಾವ ಕಲರ್ ತೊಗೊಂಡ್ರು ನಿಂಗೆ ಚಂದ ಅನ್ಸುತ್ತೆ.
ಬ್ಲ್ಯಾಕ್ ತೋರಿ.
ಹಾಂ,
ಯಾವ್ದು ಅದೇನ್ ಮಾಡಕ್ ನೀ ಏನ್ ತಗೋಂಗಿಲ್ಲ ಅಲ್ಲಿ.
ಅದಿರ್ಲ.
ಇದು ಇರ್ಲಿ.
ಇದನ್ನೇ ಚಂದ ಐತಿ.
ಇವು ಕಲರ್ ರಬ್ ಅದಾವಲ್ಲ.
ಆದ್ರೆ ಹಸಿರು ಕಲರ್ ಹುಟ್ಟಿಲ್ಲ, ಈ ಕಲರ್ ಹುಟ್ಟಿಲ್ಲ.
ಹಾಂ,
ಹಾಂ, ಮನೆ ತೊಗೊಂಡು
ನಿಮ್ಗೆ ಇಬ್ಬರದು ಯಾವಾಗಾರ ಉಟ್ರೆ ಜೋಡಿ ಆಗುತ್ತಾ?
ನಾನು ಹಸಿರು ಮಾಡ್ತೀವಿ. ಬ್ಯಾಡ ಇದೆಯಲ್ಲ.
ನಾವೀಗ ಬಂದಿರುವಂಥದ್ದು ನವರತ್ನ ಅಂಗಡಿಗೆ ನೋಡ್ರಿ. ನಾವು ಯಾವಾಗಲೂ ಮಕ್ಳಿಗೆ ಬಟ್ಟೆ ಅದೆಲ್ಲ ತೊಗೊತಿದ್ವಲ್ರಿ, ಅದು ಹೋಲ್ಸೇಲ್ ಅಂಗಡಿನೇ ಐತಿ. ಮತ್ತು ಎಲ್ಲ ನಮ್ಗೆ ಬೇಕಾದಂಥ ಬಟ್ಟೆಗಳು ಆ ಅಂಗಡಿಗೆ ಹೋಗಿ ತೊಗೊಂಡ್ರೆ ಒಂಥರ ಕಮ್ಮಿ ರೇಟು, ಚಲೋ ಕ್ವಾಲಿಟಿ ಅನ್ನಂಗೆ ಫೀಲ್ ಆಕತ್ ಬಿಟ್ಟೈತ್ರಿ. ಅದೇ ಬೇರೆ ಅಂಗಡಿಗೆ ಹೋದ್ರೂ ನಮ್ಗದು ಒಟ್ಟು ವೈನ್ ಅಂತನ ಅನ್ಸಂಗಿಲ್ಲ ರೀ ಫ್ರೆಂಡ್ಸ. ಏನು ನಾವು ನವರತ್ನ ಅಂಗಡಿ ಒಳಗೆ ಮಕ್ಳ ಬಟ್ಟೆ ಇವಾಗ ಟಾಪ್ಗಳದೆಲ್ಲ ತೊಗೊತಿದ್ವಲ್ಲ, ಅಲ್ಲೇ ಮುಂದ್ಗಡೆ ಇನ್ನೊಂದು ನವರತ್ನ ಅಂಗಡಿನೇ ಇನ್ನೊಂದು ದೊಡ್ಡದೈತ್ರಿ. ಸೊ ಅವ್ರದ್ದೇ ಅಂಗಡಿ ಇನ್ನೊಂದು ಅಲ್ಲೇ ಬಾಜುಕನೇ ಐತ್ರಿ ಫ್ರೆಂಡ್ಸ. ಇಲ್ಲಿ ಸೀರೆಗಳು ಅದೆಲ್ಲನೂ ಕೂಡ ಸಿಗ್ತಾವೆ ಹೋಲ್ಸೇಲ್ದೊಳಗೆ. ಇಷ್ಟೊತ್ತನ ನಾವು ಥರ್ಡ್ ಫ್ಲೋರ್ದೊಳಗೆ ಇದ್ದೇವೆ ರೀ, ಈಗ ಸೆಕೆಂಡ್ ಫ್ಲೋರಿಗೆ ಬಂದೀವಿ. ಇಲ್ಲಿ ಟಾಪ್ಗಳು ಅದೆಲ್ಲನೂ ಕಮ್ಮಿ ರೇಟ್ನಾಗ ಸಿಗ್ತಾವೆ ನೋಡ್ರಿ. ಸೇಲ್ದೊಳಗೆ ಒಂದೊಂದು ನಿಮ್ಗೆ ಚೀಪ್ ಆ್ಯಂಡ್ ಬೆಸ್ಟ್ನೇ ರೇಟ್ನಾಗ ಸಿಗ್ತಾವಂತ ಹೇಳಿದ್ರು ಮ್ಯಾಗ ಸೀರೆ ತೊಗೊಳಲ್ಲಿ. ಅದಕ್ಕಂತೇಳಿ ಮತ್ತು ನಾವು ಸೆಕೆಂಡ್ ಫ್ಲೋರಿಗೆ ಬಂದು ಟಾಪ್ ನೋಡಿದ್ರೆ ಆಯಿತು ಅಂತೇಳಿ, ನನಗೂ ಇವಾಗ ಸ್ವಲ್ಪ ಟಾಪ್ಗಳು ಇಲ್ಲರಿ ಹಾಕೊಳಕ್ಕೆ, ಅದಕ್ಕಂತೇಳಿ ನೋಡಕ್ಕೆ ಬಂದ್ವಿ. ಅಲ್ಲಿ ನೋಡಿದ್ವಿ, ಅಲ್ಲಿ ಕಂಡಪಟ್ಟಿ ನಮ್ಗೆ ತುಟ್ಟಿನ ಅನ್ಸಕತ್ತು ಟಾಪ್ಗಳು. ಸೀರೆಗಳು ಇಷ್ಟ ಆದವು ರೀ ಎಲ್ಲ ಮೂರು ಮಂದಿ ಅಕ್ಕ ತಂಗಿಯರಿಗೆ. ಅಂದ್ರೆ ಅವ್ರಿಗೆ ವರಮಹಾಲಕ್ಷ್ಮಿ ಹಬ್ಬಕ್ಕದು ತೊಗೊಳೋದಿತ್ತು, ಯಾವಾಗಾರ ಹಿಂಗೆ ಎಲ್ಲಿಗಾರ ಹೊಂಟ್ರೆ ಮಾಡಿದ್ರು ಸೀರೆಗಳು ಬೇಕಂತೇಳಿ. ನಾನು ನಮ್ಮ ಮನೆಯೊಳಗೆ ನಾವು ಲಕ್ಷ್ಮೀ ಪೂಜೆ ಮಾಡ್ಸಿದ್ವಿ ನೋಡ್ರಿ ವಾಸ್ತುಶಾಂತಿ ಒಳಗೆ. ಮತ್ತು ಏಳು ಮಕ್ಳು ತಾಯಿಗೆ ಉಡ್ಸಿದ್ವಲ್ಲ, ಐದುನೂರು ರೂಪಾಯಿ ಜೋಡಿ ರೀ ಅವು ಸೀರೆ ಕಾಟನ್ದಾಗ, ಮತ್ತು ಕಮ್ಮಿ ರೇಟ್ನ್ಯಾಗ ಒಳ್ಳೆ ಸೀರೆಗಳು ಬಂದಿದ್ವು ಅವು. ಅದಕ್ಕಂತೇಳಿ ನನಗೂ ಕಮ್ಮಿ ರೇಟ್ ಅನ್ಸಿದ್ವು ಅಂತೇಳಿ ಜೋಡಿ ಮ್ಯಾಗ ಎರಡು ತೊಗೊಂಡಿದ್ದೆ. ಇವ್ರಿಗೂ ಅಲ್ಲಿ ಸೀರೆನೇ ಇಷ್ಟ ಆದವು, ಚಲೋ ಕ್ವಾಲಿಟಿ ಕಮ್ಮಿ ರೇಟ್ನ್ಯಾಗ. ಅಲ್ಲಿ ಅವ್ರ ಸೀರೆ ಅಷ್ಟೇ ತೊಗೊಂಡ್ರಿ, ನಾನು ಟಾಪ್ ನೋಡ್ಬೇಕಂದೆ. ಸರುನು ತೊಗೊತೀನಿ ಅಂದಿದ್ಲು, ಚಲೋ ಸಿಕ್ಕು ಅಂದ್ರೆ ರತ್ನನೂ ತೊಗೊತೀನಿ ಅಂದಿದ್ದಳು ರೀ. ಅಕ್ಕ ಟಾಪ್ ಎಲ್ಲ ಡ್ರೆಸ್ ಗೀಸ್ ಎಲ್ಲ ಹಾಕ್ಕೊಳಲ್ಲಕ್ಕಿ, ಮಾಮಗೆ ಎಲ್ಲ ಇಷ್ಟ ಆಗ್ತದೆ ರೀ, ಅವ್ನೇಂತೆಲ್ಲ ಹಾಕ್ಕೋಬೇಕು ಮಾಡ್ಬೇಕಂತೇಳಿ. ಮಾಮ ಎಲ್ಲ ಹಾಕೋ ಅಂದ್ರೂ ಈಕಿಗೆ ಇಷ್ಟ ಆಗಂಗಿಲ್ಲ, ಹಂಗಾಗಿ ಅಕ್ಕ ಡ್ರೆಸ್ ಹಾಕ್ಕೊಳಂಗಿಲ್ಲ. ಬಟ್ ಅಲ್ಲಿ ಭಾಳ ತುಟ್ಟಿ ಅಂತ ಅನ್ಸಿದ್ದು ನಮಗೆ ಆ ಅಂಗಡಿ ಒಳಗೆ. ಹಾಗಾಗಿ ನಾವು ಮಾಮೂಲಿ ಏನು ಬರ್ತೀವಿ ನೋಡಿರಿ ರೆಗ್ಯುಲರಾಗಿ ಇನ್ನೊಂದು ನವರತ್ನ ಅಂಗಡಿ, ಅಲ್ಲೇ ನೋಡೋಕೆ ಬಂದಿದ್ವಿ, ಇಲ್ಲಾದರೂ ಸಿಗ್ತಾವನ ಅಂತೇಳಿ. ಬಟ್ ಅಲ್ಲಿನೂ ಜಾಸ್ತಿ ಲೈಕ್ ಅನ್ನಿಸ್ಲಿಲ್ಲ ಅವ್ರಿಗೆ. ಬಟ್ ಇನ್ನೂ ಟೈಮ್ ಇತ್ತಂದ್ರೆ ನೋಡ್ತಿದ್ವಿ. ಹುಡುಗರ ಸಂಬಂಧ ಅಷ್ಟೊಂದೇನು ಅಲ್ಲಿ ಕುಂದ್ರಕ್ಕಾಗಲಿಲ್ಲ. ಮಮ್ಮಿ ಫೋನ್ ಹಚ್ಚತ್ತಿದ್ದರು ರೀ, ಆದಷ್ಟು ಲಗುಟ್ ಬರ್ಯವ ಹುಡುಗರು ಮನ್ಯಾಗ ಅದಾವ ಅಂತೇಳಿ. ಅದಕ್ಕಂತೇಳಿ ಮತ್ತು ಅಲ್ಲೆಲ್ಲ ಸೀರೆ ತೊಗೊಂಡು ಬಿಲ್ ಮಾಡಿಕೊಂಡು, ಮತ್ತು ಅಲ್ಲಿ ಟಾಪ್ಗಳು ಜಾಸ್ತಿ ಟೈಮ್ ತೊಗೊಳಿಲ್ಲ ರೀ ಅಲ್ಲಿ ನೋಡೋಕೆ. ನಾವು ಸ್ವಲ್ಪ ಟೈಮ್ ತೊಗೊಂಡು ಆರಾಮ್ಸೆ ಹೋದ್ರೆ ಬಟ್ಟೆಗಳು ನಮ್ಗೆ ಬೇಕಾದಂಗೆ ರೇಟಿಗೆ ಎಲ್ಲ ಸಿಗ್ತಿರ್ತಾವೆ ರೀ. ಗಡಿಬಿಡಿ ಒಳಗೆ ತೊಗೋಬೇಕಂತಂದ್ರೂ ಸುಮ್ಮ ಯಾವುದೋ ಒಂದು ತೊಗೊಂಡು ಹಿಡ್ಕೊಂಡು ಬಂದಂಗೆ ಆಗುತ್ತೆ. ಇವಾಗ ಏನೈತ್ರಿ, ಅಲ್ಲಿಂದ ಬರುವಾಗ ಪಾನಿಪುರಿ ತಿಂದ್ವಿ ರೋಡ್ನ್ಯಾಗ. ಅದಾದ್ಮ್ಯಾಗ ನೋಡ್ರಿ, ನಾವು ಆ ಕಡೆ ಮನ್ಯಾಗ ಎರಡು ದಿನ ಇರ್ಬೇಕಂತೇಳಿ ಇಲ್ಲಿ ಈ ಬಾಡ್ಗೆ ಮನ್ಯಾಗಿರುವಂಥ ಅಕ್ಕಿ ಎಲ್ಲನೂ ಆ ಕಡೆ ಒಯ್ದು ಬಿಟ್ಟಿದ್ವಿ ನಾವು. ಹಾಗಾಗಿ ರೇಷನ್ ಅಕ್ಕಿ ಇದ್ವು, ಅಷ್ಟೊಂದು ಸರಿ ಅನ್ಸಲ್ಲ ಪಲಾವ್ ಗಿಲಾವ್ ಮಾಡೋಕೆ ಮಟ್ಟಕ್ಕೆ ಅಂತೇಳಿ ಒಂದು ಕಿಲೋ ಚಲೋ ಅಕ್ಕಿನ ತೊಗೊಳಕತ್ತಿದ್ವಿ ನೋಡ್ರಿ. ರೇಟ ಹೆಚ್ಚು ಕಮ್ಮಿ ಇದ್ದವು, ಅದನ್ನ ನೋಡಿಕೊಂಡು ಒಂದು ಕಿಲೋ ಅಕ್ಕಿ ತೊಗೊಂಡು ಇವಾಗ ಮನೆ ಕಡೆ ಹೊರಡ್ತೀವಿ ರೀ.